Hello, welcome back to my YouTube channel. ಇವತ್ತು ನಮ್ಮ ಕಸಿನ್ ಬ್ರದರ್ ಅವ್ರದ್ದು ಎಂಗೇಜ್ಮೆಂಟ್ ಇದೆ. ಕಸಿನ್ ಬ್ರದರ್ ಅಂದರೆ ನನ್ನ ಅತ್ತೆ ಮಗ. ಸೊ ನಾನು ಚಿಕ್ಕ ಹುಡುಗಿಯಿಂದ ಅವ್ರಿಗೆ ಅಣ್ಣ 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 ಅಂತೀನಿ. ಇಡಿಯಟ್ ಲೈಟ್ ಆಫ್ ಮಾಡ್ದ ನನ್ನ ತಮ್ಮ. ಸೊ ನಾನು ಲೈಟ್ ಆನ್ ಮಾಡ್ತೀನಿ. ಸೊ ಅವ್ರದ್ದು ಇವತ್ತು ಎಂಗೇಜ್ಮೆಂಟ್ ಇದೆ. ಸೊ ಅವ್ರ ಎಂಗೇಜ್ಮೆಂಟ್ಗೆ ನಾನು, ನಮ್ಮಮ್ಮ, ನಮ್ಮಪ್ಪ, ನನ್ನ ತಮ್ಮ ಎಲ್ಲ ಹೇಗೆ ರೆಡಿ ಆಗ್ತೀವಿ ಅಂತ ತೋರಿಸ್ತೀನಿ. ಆಮೇಲೆ ಯಾರ್ಯಾರು ಬಂದಿದ್ದಾರೆ, ಎಂಗೇಜ್ಮೆಂಟ್ ಹೇಗಾಗುತ್ತೆ, ಎಲ್ಲಿ ಆಗ್ತಿದೆ, ಲೊಕೇಶನ್ ಮಾತ್ರ ಸಖತ್ತಾಗಿದೆ ಅಂದರೆ ಸಖತ್ತಾಗಿದೆ. ಸೊ ನಿಮಗೆಲ್ಲನೂ ತೋರಿಸ್ತೀನಿ, ನೋಡ್ಕೊಂಬನ್ನಿ. ಆ್ಯಂಡ್ ನಿನ್ನೆ ಲಾವಣ್ಯ ಮತ್ತು ಮಾನ್ಯ ಮೆಹಂದಿ ಹಾಕಿದ್ದಾರೆ ನನಗೆ. Can she ಚೆನ್ನಾಗಿದೆ ಅಲ್ಲ? ಬಟ್ ರಾತ್ರಿ ನಿದ್ದೆಯಲ್ಲಿ ಇದಕ್ಕೆ ಎಣ್ಣೆ ಹಚ್ಕೊಳ್ಳೋದೇ ಮರ್ತ್ಬಿಟ್ಟಿದ್ದೀನಿ, ಅದಕ್ಕೆ ಅಷ್ಟು ಕಲರ್ ಬಂದಿಲ್ಲ. ಆಮೇಲೆ ಆಮೇಲೆ ಬರುತ್ತೆ, ಓಕೆನಾ? ಸೊ ನಿಮಗೆ ನನ್ನ ಔಟ್ಫಿಟ್, ನನ್ನ ಹೇರ್ ಸ್ಟೈಲ್, ನಾನು ಹೇಗೆ ಮೇಕಪ್ ಮಾಡ್ಕೋತೀನಿ ಅದೆಲ್ಲ ತೋರಿಸ್ತೀನಿ. ಬಟ್ ಕಂಪ್ಲೀಟ್ ವೀಡಿಯೋ ಹಾಕೋಕ್ಕಾಗಲ್ಲ, ನಾನು ಮೇಕಪ್ ಮಾಡ್ಕೊಳ್ಳೋದು it takes time. But short video ಮಾಡಿ ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಿ, you can see there, okay? ನಾನು 3 ಡೇಸಿಂದ ಏನೂ ವೀಡಿಯೋಸ್ ಹಾಕಿಲ್ಲ. 3 ಡೇಸ್ ಆದಮೇಲೆ ವೀಡಿಯೋಸ್ ಹಾಕ್ತಿದ್ದೆ, because ನಾನು ಏನೂ ಸಿಗ್ತಿಲ್ಲ, ಏನು ವೀಡಿಯೋ ಮಾಡಲಿ ಅಂತ ಏನೂ ಗೊತ್ತಾಗ್ತಿಲ್ಲ. ನನಗೆ ಎಕ್ಸಾಮ್ಸ್ ಬೇರೆ ಬರ್ತಿದೆ, ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡೋದಾ ಇದ್ರ ಕಡೆ ಕಾನ್ಸಂಟ್ರೇಟ್ ಮಾಡೋದಾ ಗೊತ್ತಾಗ್ತಿಲ್ಲ. ಸೊ ಈ ಮಂತ್ ಸ್ವಲ್ಪ ಆಗಲ್ಲ, ಹಿಂಗೇನೆ ಸ್ವಲ್ಪ ಕಡಿಮೆ ಕಡಿಮೆ ವೀಡಿಯೋ ಹಾಕ್ತೀನಿ. ಯಾರೂ ನನ್ನ ಮರೆಯಬೇಡಿ ಆಯಿತಾ? ನನ್ನ ವೀಡಿಯೋಸ್ನ ಪದೇ ಪದೇ ನೋಡ್ತೀರಿ, ಪದೇ ಪದೇ ನೋಡಿ, ಜಾಸ್ತಿ ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Okay okay please, because exam ಇದೆ, ಎಕ್ಸಾಮ್ ಓದ್ಕೋಬೇಕು. ಇಲ್ಲ ನಮ್ಮ ಟೀಚರ್ಸು ಎಲ್ಲ ನೋಡ್ತಿರ್ತಾರಲ್ಲ, ನೀನು ಓದಬೇಡ ಬರೀ ವ್ಲಾಗ್ ಮಾಡ್ಕೊತಿರ್ಗು ಅಂತ ಅಂದ್ಬಿಟ್ರೆ ಏನು ಮಾಡಲಿ ಗೈಸ್? ಅದಕ್ಕೆ ಓದಬೇಕು, ಓದ್ಕೋತೀನಿ. ಬಟ್ ಈ ಮಂತ್ ಮಾತ್ರ ಈ ಎಕ್ಸಾಮ್ಸ್ ಆದಮೇಲೆ ರೆಗ್ಯುಲರಾಗಿ ವೀಡಿಯೋಸ್ ಮಾಡ್ತೀನಿ ಆಯಿತಾ? ಬಟ್ ನೀವು ಕಂಟೆಂಟ್ ಹೇಳಿ, ಯಾವ ಥರ ಕಂಟೆಂಟ್ ಬೇಕು ನಿಮಗೆ ಅಂತ, ಅದೇ ಥರ ಮಾಡೋಣ. ನಂಗೆ ಸ್ವಲ್ಪ ನೀವು ಐಡಿಯಾ ಕೊಡಬೇಕಲ್ವಾ? ನಮ್ಮ ಮನೇಲಿ ನಂಗೆ ವೀಡಿಯೋಸೇ ಮಾಡೋಕೆ ಬಿಡಲ್ಲ ನೋಡಿ, ಈ ಥರ ಏನಾದರೂ ಡಿಸ್ಟರ್ಬ್ ಮಾಡ್ತಿರ್ತಾರೆ. ಸೊ ನಾನು ನೆಕ್ಸ್ಟ್ ಮಂತಿಂದ ರೆಗ್ಯುಲರ್ ಆಗಿ ನಿಮಗೆ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಬಟ್ ಪ್ಲೀಸ್ ಅಲ್ಲಿವರೆಗೂ ಯಾರೂ ನನ್ನ ಮರಿಬೇಡಿ ಆಯಿತಾ? ನನ್ನ ವೀಡಿಯೋಸ್ ಪದೇ ಪದೇ ನೋಡ್ತಾ ಇರಿ, ಜಾಸ್ತಿ ಸಬ್ಸ್ಕ್ರೈಬರ್ಸ್ ಮಾಡ್ತಾ ಇರಿ. ಓಕೆ, ಪ್ಲೀಸ್ ಸಪೋರ್ಟ್ ಮಾಡಿ ನನಗೆ, ಓಕೆನಾ? ಬಟ್ ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕು ಅಂತ ನೀವು ಹೇಳ್ತಾನೆ ಇಲ್ಲ. ಅಟ್ಲೀಸ್ಟ್ ಒಂದು 2-3 ಕಮೆಂಟ್ ಆದರೂ ಮಾಡಿ ನನಗೆ, ಈ ಥರ ಮಾಡಿ ಅಂತ, ನಾನು ಅದೇ ಥರ ಮಾಡ್ತೀನಿ ಆಯಿತಾ?
ನನಗೆ ಆಮೇಲೆ ಕಾಲೇಜು ಇರೋಲ್ಲ, ಸ್ಟಡಿ ಹಾಲಿಡೇಸ್ ಕೊಡ್ತಾರೆ. ನನ್ನ ಫ್ರೆಂಡ್ಸು ಓದ್ಕೋಬೇಕು, ನಾನು ಓದ್ಕೋಬೇಕು. ಸೊ ಯಾರೋ ಒಬ್ಬರು ಕಮೆಂಟ್ ಹಾಕಿದ್ದೀರ ಕಾಲೇಜ್ ವೀಡಿಯೋಸ್ ಜಾಸ್ತಿ ಮಾಡಿ ಅಂತ. ಎಕ್ಸಾಮ್ ಮುಗಿಯೋವರೆಗೂ ಮಾಡೋಕ್ಕಾಗಲ್ಲ, ಸಾರಿ. ಬಟ್ ಆದಷ್ಟು ನನ್ನ ಕೈಲಿ ಏನಾಗುತ್ತೋ ಅದನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸದ್ಯಕ್ಕೆ ಪ್ಲೀಸ್ ಸಪೋರ್ಟ್ ಮಾಡಿ. ಎಕ್ಸಾಮ್ಸ್ ಮುಗಿದ್ಮೇಲೆ ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಚೆನ್ನಾಗಿರೋ ವೀಡಿಯೋಸ್ ಮಾಡ್ತೀನಿ, ಆಯಿತಾ? ಸೊ ಇವತ್ತು ಎಂಗೇಜ್ಮೆಂಟಲ್ಲಿ ಹೇಗೆ ಹೇಗಾಗುತ್ತೆ, ನಾನು ಹೆಂಗೆ ಹೆಂಗೆ ರೆಡಿ ಆಗ್ತೀನಿ, ನಮ್ಮ ಅಮ್ಮನ ಹೇಗೆ ರೆಡಿ ಮಾಡ್ತೀನಿ, ಇವೆಲ್ಲ ನೋಡ್ಕೊಂಡು ಬನ್ನಿ, ಆಯಿತಾ? ತೋರ್ಸು ಮುಖ ಚೆನ್ನಾಗಿದೆ, ಏನಾಗಲ್ಲ. ಸೊ ಗೈಸ್, ನಾನೀಗ ಹೇರ್ ಸ್ಟೈಲ್ ಮಾಡಿಸ್ಕೊಳ್ಳೋಕ್ಕೆ ನನ್ನ ಫ್ರೆಂಡ್ ಮನೆಗೆ ಬಂದಿದ್ದೀನಿ. ಇವಳು ನಾನು ಮೇಕಪ್ ಕಲಿಬೇಕಾದ್ರೆ ಫ್ರೆಂಡ್ ಆಗಿದ್ದು. ಎಷ್ಟು ವರ್ಷ ಆಯಿತು?
Yes, 2 years, 3 years, 3 years, 3 years.
4 ವರ್ಷ ಇಲ್ಲ, 3 ವರ್ಷ ಆಯಿತು. ಸೊ ಇವತ್ತು ನನಗೆ ಹೇರ್ ಸ್ಟೈಲ್ ರೇಣು ಮಾಡ್ತಿದ್ದಾಳೆ. ಯಾರಿಗಾದ್ರೂ ಬೇಕಿದ್ರೆ ಇವಳ ಕಾಂಟ್ಯಾಕ್ಟ್ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇಲ್ಲ ಇನ್ಸ್ಟಾ ID ಹಾಕಿರ್ತೀನಿ. You can contact her, okay?
Yeah, glam up Renu.
So ಇವಾಗ ನನಗೆ ಹೇರ್ ಸ್ಟೈಲ್ ಹೇಗೆ ಮಾಡ್ತಾರೆ ನೋಡೋಣ ಬನ್ನಿ. ನಾನು ನಮ್ಮ ಅಮ್ಮಂಗೆ ಮಾಡಿ ಬಂದಿದ್ದೀನಿ ಗೈಸ್. ನಮ್ಮ ಅಮ್ಮ ಹೇಗೆ ಕಾಣಿಸ್ತಿದ್ದಾರೆ ಅಂತ ನಾನು ರೆಡಿ ಆದಮೇಲೆ ತೋರಿಸ್ತೀನಿ. ಇಲ್ಲ
ಹ್ಞೂ, ತಿಳ್ಕೊ ಹೇಗೆ ಕಾಣ್ತಿದ್ದಾಳೆ.
ಗೈಸ್, ರೇಣು ಹೇರ್ ಸ್ಟೈಲ್ ಮಾಡಿದ್ದಾಳೆ, ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ, ಆಯಿತಾ?
ಇಷ್ಟ ಆದರೆ DM ಮಾಡಿ ಗಾಯ್ಸ್ ಹೇರ್ ಸ್ಟೈಲ್ಗೆ.
ಗಾಯ್ಸ್, ಅವಳಿಗೆ ಕಾಂಟ್ಯಾಕ್ಟ್ ಮಾಡಿ, ಚೆನ್ನಾಗೇ ಮಾಡ್ತಾಳೆ, ಏನು ಡೌಟ್ ಇಲ್ಲ. ನಾವು 3 ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀವಿ. ನನಗೆ ನಾನು ಮಾಡ್ಕೊಳಕ್ಕಾಗಲ್ಲ ಅಂತ ಯಾವಾಗಲೂ ರೇಣು ಹತ್ರ ಬರ್ತೀನಿ. ಗೈಸ್, ರೇಣು ಅವ್ರ ಮನೆಯಲ್ಲಿ ಏನಿದು ಹಾರ್ಸ್ ಕುದುರೆ ಇದೆ. ರೇಣು, ಏನು ಹೆಸರಿದ್ರದ್ದು?
ರಾಣಿ.
ರಾಣಿ ಗೊರ್ಲಾ.
ಹ್ಞೂ, ಗರ್ಲು.
ಏನಕ್ಕಿದ್ದು ರೇಣು?
ಜಸ್ಟ್ ಸಾಕೊಂಡಿರೋದು ಓಡ್ಸೋಕ್ಕೆ.
ಹಿಡ್ಕೊ ಹಿಡ್ಕೊ, ನಾನು ಮಾತಾಡ್ತೀನಿ, ಬಾ ವಿಡಿಯೋ ಮಾಡು.
ಹ್ಞೂ, ಯುಗೋ.
ಏನು ಮಾಡಲ್ವಾ?
ಏನು ಮಾಡಲ್ಲ, ಆರಾಮ್ಸೆ ಆರಾಮ್ಸೆ.
ಏಯ್ ಗಾಯ್ಸ್, ಕುದುರೆ ಮುಡ್ತಾ ಇದ್ದೀನಿ ಫಸ್ಟ್, ಭಯ ಆಗ್ತಿದೆ. ಚೆನ್ನಾಗಿದೆ. ಭಯ ಗಾಯ್ಸ್ ನನಗೆ. ನೋಡಿ ಅವ್ರ ತೋಟ ತೋಸೆ ಎಲ್ಲ ಎಲ್ಲ ರೇಣು ಮನೆ ಹತ್ರ ತುಂಬ ಸಖತ್ತಾಯ್ತು ರೇಣು ಜಾಗ, ತುಂಬ ಪೀಸ್ ಆಗಿದೆ.
ಬಾ. ಸೊ ನೋಡಿ, ನನ್ನ ಹೇರ್ ಸ್ಟೈಲಿಗೆ ಮಾಡಿದ್ದಾಳೆ ರೇಣು. ಈಗ ಅವಳಿಗೆ ಬಾಯ್ ಹೇಳಿ ನಾನು ಮನೆಗೆ ಹೊರಡ್ತೀನಿ. ಇನ್ನು ಮನೆಗೆ ಹೋಗಿ ನಾನು ರೆಡಿ ಆಗಬೇಕು. So Renu, thank you so much.
Welcome. ಹೇಗಿದೆ ಕಮೆಂಟ್ ಮಾಡಿ ಗೈಸ್ ಹೇರ್ ಸ್ಟೈಲ್.
ಚೆನ್ನಾಗಿದೆ, ಕಮೆಂಟ್ ಮಾಡಿ ಆಯಿತಾ, ಚೆನ್ನಾಗಿದೆ ಅಂತ. ಸೊ ಅವಳನ್ನ ನೀವೆಲ್ಲರೂ ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತೀರಾ, ನೋಡಿದರೆ, ನೋಡಿಲ್ಲ ಅಂದರೆ ನನ್ನ ಫಾಲೋ ಮಾಡ್ತಿದ್ದಾಳೆ. ಹೋಗಿ ರೇಣು ಅಂತ ಕೊಟ್ಟರೆ ಬರುತ್ತಲ್ಲ.
Yes.
Renu Harish, Renuka Harish.
Yeah, Renuka.
Yeah, so follow ಮಾಡಿ ಅವಳನ್ನ, ಎಲ್ಲರೂ ಸಪೋರ್ಟ್ ಮಾಡಿ.
ಫಾಲೋ ಮಾಡಿ ಗೈಸ್.
ಬಾಯ್.
ರಂಜಿತಾನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್.
ಎಸ್, ಪ್ಲೀಸ್ ಮಾಡಿ. Bye bye Renu.
Bye.
So guys, ಈಗ ನಾವು ರೆಡಿಯಾಗಿ ಹೊರಟಿದ್ದೀವಿ ಲೊಕೇಶನ್ ಹತ್ರ. ಟೈಮ್ ಆಗಿಬಿಟ್ಟಿತ್ತು, ಫುಲ್ ಅರ್ಜೆಂಟಲ್ಲಿ ರೆಡಿ ಆಗಿದ್ದೀನಿ, ಏನೂ ವೀಡಿಯೋ ಮಾಡೋಕ್ಕಾಗಿಲ್ಲ. ಬಟ್ ನನ್ನ ಮೇಕ್ ಓವರ್ನ ನಾನು ಇನ್ಸ್ಟಾಗ್ರಾಮ್ ರೀಲಲ್ಲಿ ಹಾಕ್ತೀನಿ, ನನ್ನ ಐಡಿ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಚೆಕ್ಔಟ್ ಮಾಡಿ. ಈಗ ತಿಂಡಿನೂ ತಿಂದಿಲ್ಲ, ಸೊ ಕಾರಲ್ಲೇ ತಿಂಡಿ ತಿಂತಾ ಇದ್ದೀನಿ. ನನ್ನ ಔಟ್ಫಿಟ್ ಫುಲ್ಲು ನಾನು ಹೋಗ್ಬಿಟ್ಟು ಹೊರಗಡೆ ತೋರಿಸ್ತೀನಿ ಹೇಗೆ ರೆಡಿ ಆಗಿದ್ದೀನಿ ಅಂತ. ನಮ್ಮ ಅಮ್ಮನ್ನ ಆಮೇಲೆ ತೋರಿಸ್ತೀನಿ. ಓಕೆ, ಈಗ ತಿಂಡಿ ತಿಂದ್ಕೊಂಡು ಹೋಗ್ತಾ ಇದ್ದೀವಿ, ಹೋಗೋಣ ಬನ್ನಿ, ಅಲ್ಲಿ ಸಿಗ್ತೀನಿ ಲೊಕೇಶನಲ್ಲಿ. ಓಕೆ.
ಚಿನ್ನದ್ರೊಳಗೆ ಚಿಕ್ಕದ್ ಮಿರರ್ ಹಾಕ್ತೆ ಕೊಡಿಲ್ಲಿ.
ಸೊ ಗೈಸ್, ಈಗ ನಮ್ಮಪ್ಪ ಹೋಟೆಲಿಂದ ದೋಸೆ ತಂದು ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಅಪ್ಪ, ಯಾವ ಹೋಟೆಲ್ದು?
ಅಪ್ಪನ.
ನೀನ ತಂದಿದ್ದು?
ಇಲ್ಲ, ನಿಮ್ಮ ಅಪ್ಪ.
ನಾನು ನಮ್ಮಪ್ಪ ಅನ್ಕೊಂಡೆ ಗೈಸ್, ನನ್ನ ತಮ್ಮ. ನೋಡಿ, ಅವನು ಈ ಥರ ರೆಡಿ ಆಗಿದ್ದಾನೆ.
ಅಪ್ಪ ನೋಡಿ ಬಿಟ್ಟಿದ್ನ ಮಗ ನೋಡ್ತಾ ಇರೋದು ಗೈಸ್.
ಸೊ ನಮ್ದೆಲ್ಲ ಫುಲ್ ಔಟ್ಫಿಟ್ನ ನಾನು ಆಮೇಲೆ ತೋರಿಸ್ತೀನಿ ಲೊಕೇಶನ್ ರೀಚ್ ಆದಮೇಲೆ. ಸೊ ದೋಸೆ ಮತ್ತು chutney is always my favourite. ಚೆನ್ನಾಗಿದೆ ಅಲ್ಲೋ?
ಗೊತ್ತಿಲ್ಲ.
ಅವನು ಹೇಳಲ್ಲ, ತುಮಕೂರಲ್ಲಿ ಅಷ್ಟೇ.
ನಾನು ತಂದಿರೋ ಪೌಡ್ರಿಂದ ನಿನ್ ಮಕ ಲುಕ್ಕು ಇಲ್ಲ ಅಂದ್ರೆ ಅವಳು
ವಿಡಿಯೋ.
ನೋಡಿ ಗೈಸ್, ನಮ್ಮ ಅಮ್ಮನ್ನ.
ನನ್ನ ಫುಲ್ ಔಟ್ಫಿಟ್ ತೋರ್ಸಿ, ಹಿಂಗೆಲ್ಲ ತೋರಿಸ್ಬೇಡ.
ಸರಿ, ಆಮೇಲೆ ತೋರಿಸ್ತೀನಿ. ಇವತ್ತು ಏನು ಹೇಳಿ ಫಂಕ್ಷನ್ನು?
ಫಂಕ್ಷನ್ನು ಎಂಗೇಜ್ಮೆಂಟು. ಇಲ್ಲೇ ಶಾಸ್ತ್ರ.
ಎಲ್ಲಿ ಇರೋದು?
ಎಲ್ಲಿ ಅಡ್ರೆಸ್ಸೇ ಗೊತ್ತಿಲ್ಲ ನನಗೆ.
ಅಮ್ಮಗೇನು ಗೊತ್ತಿಲ್ಲ ಗೈಸ್. ಸೊ ಹೋಗೋಣ, ಆಮೇಲೆ ನಿಮಗೆ ತೋರಿಸ್ತೀನಿ.
ನಾನು ಚೆನ್ನಾಗಿ ಕಾಣ್ತೀನಿ, ಅವಳು ಚೆನ್ನಾಗಿ ಕಾಣ್ತಾಳೋ ಹೇಳಿ ಗೈಸ್.
ಸರಿ ಬಿಡು, ಹೇಳ್ತಾರೆ.
ಹಾಯ್ ಗೈಸ್, ಇವಳು ನನ್ನ ಮಗಳು ಇಶು.
ಶೋ.
ಇಲ್ಲಿ ನನ್ನ ಮಗ, ನಮ್ಮ ಹಸ್ಬೆಂಡ್. ಹಾಯ್ ಮಾಡು.
ಹಾಯ್.
ಹಾಯ್. ನಾವೆಲ್ಲ ಎಂಗೇಜ್ಮೆಂಟ್ಗೆ ಹೋಗ್ತಾ ಇದ್ದೀವಿ, ಇವ್ರ ಅಕ್ಕನ ಮಗಂದು. ಹಂಗಾಗಿ ನಾವೆಲ್ಲ ಮುಗಿಸ್ಕೊಂಡು ನಿಮ್ಗೆ ಸಿಗ್ತೀವಿ. ಹಂಗಾಗಿ ಹಾಯ್ ಬಾಯ್. ತಿಂಡಿ ಎಲ್ಲ ಮಾಡ್ಕೊಳ್ಳಿ. ನಮ್ಮದು ತಿಂಡಿ ಆಯಿತು. ಇವಳು ಇನ್ನೂ ತಿಂಡಿ ಮಾಡ್ತಾ ಇದ್ದಾಳೆ ನನ್ನ ಮಗಳು. ನೋಡ್ರಿ ನನ್ನ ಮಗ.
ದೋಸೆ.
ಅಯ್ಯೋ.
ದೋಸೆ ದೋಸೆ ದೋಸೆ. ಹಾಯ್.
ಸೊ ಗೈಸ್, ಈಗ ನಾನು ಲೊಕೇಶನ್ ರೀಚ್ ಆಗಿದ್ದೀನಿ. ಲೊಕೇಶನ್ನು ಹೇಗಿದೆ ಅಂತ ನಿಮಗೂ ತೋರಿಸ್ತೀನಿ ಬನ್ನಿ. ನಾನು ಚೆನ್ನಾಗಿ ಕಾಣಿಸ್ತಿದ್ದೀನಲ್ವಾ ಗೈಸ್?
ದೇವಸ್ಥಾನ ಅಲ್ಲ, ಸ್ಲಿಪ್ಪರ್ ಹಾಕ್ಕೊಂಡು ಹೋಗಂಗಿಲ್ಲ. ಆಮೇಲೆ ಇಲ್ಲಿ ಸಾಂಗ್ ಎಲ್ಲ ಹಾಕಿದ್ದಾರೆ, ಕಾಪಿ ರೈಟ್ಸ್ ಬರುತ್ತೆ ಅಂತ ನಾನು ವೀಡಿಯೋ ಮಾಡ್ತಿಲ್ಲ. But I will show temple, okay? See, this is the location. ಸಖತ್ತಾಗಿದೆ. ನಾನು ಹೇಳ್ದೆ ಎಲ್ಲ ತುಂಬ ಪೀಸ್ ಆಗಿದೆ, ಚೆನ್ನಾಗಿದೆ ಅಂತ. ಇದು ಮುನೇಶ್ವರ ಸ್ವಾಮಿ ಟೆಂಪಲ್ಲು. ನಾನು ನಿಮಗೆ ದೇವಸ್ಥಾನ ತೋರಿಸ್ತೇನೆ. So see, this is the temple. ಸಖತ್ತಾಗಿದೆ ಅಂದರೆ ಸಖತ್ತಾಗಿದೆ. ಇದು ಮುನೇಶ್ವರ ಸ್ವಾಮಿ ದೇವಸ್ಥಾನ. ನಾನು ನಿಮಗೆ ದೇವ್ರನ್ನ ತೋರಿಸ್ತೀನಿ, ವೇಟ್. ಇದೇ ದೇವರು, ಎಷ್ಟು ಚೆನ್ನಾಗಿದೆ. ತುಂಬ ಹೊಸ ದೇವಸ್ಥಾನ ಇದೆ, ಆ್ಯಕ್ಚುಲಿ ಹೊಸ ದೇವಸ್ಥಾನ. ಹಾಯ್, ಎಲ್ಲಿ ಗೊತ್ತಾಯ್ತು ಅಂಕಲ್? ಅವ್ರದ್ದು ಬೇಡವಂತೆ. ಸೊ ಗೈಸ್, ಈಗ ನಾವು ಊಟಕ್ಕೆ ಹೋಗ್ತಿದ್ದೀವಿ. ನಮ್ಮ ಅಪ್ಪ ಇಲ್ಲಿ ಹೋಗ್ತಾರೆ. ಅಪ್ಪ, ನಾನು ಊಟಕ್ಕೆ ಹೋಗ್ತಾ ಇದ್ದೀನಿ, ಊಟಕ್ಕೆ. ನಾನು ಹುಡುಗ ಹುಡುಗಿನ ಈಗಲೇ ರಿವೀಲ್ ಮಾಡಲ್ಲ, because ಅವ್ರದ್ದು ಏನೇನೋ ಪ್ಲ್ಯಾನ್ಸ್ ಇರುತ್ತೆ ಅಲ್ಲ. ಸೊ ಅವ್ರು ಹೇಳ್ದಾಗಲೇ ನಾನು ರಿವೀಲ್ ಮಾಡ್ತೀವಿ. ಹುಡುಗ ಹುಡುಗಿ ಫೋಟೋಸ್ ವೀಡಿಯೋಸ್ ಎಲ್ಲಿ ಯಾಕೆ ಹಾಕಿಲ್ಲ ಅಂತ ಯಾರು ಕೇಳಬೇಡಿ, ಓಕೆ? ಅಪ್ಪ, ಏನಿದು, ಊಟಕ್ಕೆ ಬಂದಿದ್ಯಾ?
ಹಾಂ, ಊಟ.
ಅವತ್ತು ಅಕ್ಕಿ ರೊಟ್ಟೆ ಎಣ್ಗಾಯಿ ಮಾಡಿದ್ನಲ್ಲ, ಹೆಂಗಿತ್ತು?
ಚೆನ್ನಾಗಿತ್ತು.
ಸಖತ್ತಾಗಿತ್ತಾ? ಅವತ್ತೆಲ್ಲೋಗಿದ್ದೆ ನೀನು, ಯಾಕೆ ಬಂದಿಲ್ಲ ಹೇಳಿ ಇವತ್ತು?
ನಾನು ಪಾರ್ಟಿಗೆ ಹೋಗಿದ್ದೆ ಅವತ್ತು ಫ್ರೆಂಡ್ಸ್ ಜೊತೆ.
ಪಾರ್ಟಿ ಅಂದರೆ ಏನು ಪಾರ್ಟಿ? ಎಲ್ಲ ತಪ್ಪು ತಿಳ್ಕೊತಾರೆ, ನೀಟಾಗಿ ಹೇಳಬೇಕು.
ಊಟ.
ಹಾಂ, ನನ್ನ ತಮ್ಮ.
ಏನು ಅಭ್ಯಾಸ ಇಲ್ವಲ್ಲ.
ಹಾಂ, ಅದು ಚೆನ್ನಾಗಿ ಗೊತ್ತಿಲ್ವಲ್ಲ.
ಏನು ಅಭ್ಯಾಸ ಇಲ್ಲ, ಊಟ ಅಷ್ಟೇ.
ಯಾ, ನಡಿ ಊಟ ಮಾಡೋಣ ಈಗ. ಕಾಂತು, ಇದು ಅವರಮ್ಮ, ನಮ್ಮ ಚಿಕ್ಕಮ್ಮ. ನೋಡಿ, ನನ್ನ ತಮ್ಮಂದಿರು ನಂಗೆ ಎಷ್ಟು ಲವ್ ಮಾಡ್ತಾರೆ. ಏಯ್, ಪ್ರಾಬ್ಲಮ್ ಬಂದರೆ ಪ್ರಾಬ್ಲಮ್ ಇಲ್ವಾ? You know Loki friend Shamanth ಅಂತ. ಹಾಂ, ನನಗೆ ಆ್ಯಕ್ಚುಲಿ ಗುರ್ತಿಡಿಯೋಕ್ಕಾಗಿಲ್ಲ ಇವನು, ಫುಲ್ ಚೇಂಜ್ ಆಗಿದ್ದಾನೆ.
ಗಾಡೀಲಿ.
ಹಂಗೇನ್ ಚೇಂಜ್ ಆಗಿಲ್ಲ, ಒಂದೇ ಸತಿ ಬೋಡ ಮಾಡ್ಸಿದ್ ನಾನು.
ಹಾಂ.
ನೀನು ತುಂಬಾ ಸತಿ ಮಾಡ್ಸ್ಕೊಂಡ್ ಬಂದಿದ್ಯಾ, ಬೋಡ ಮಾಡ್ಸ್ಕೊಂಡ್
ನಾನು ನೋಡಿದಾಗೆಲ್ಲ ನೀನು ಬೋಡಾನೇ ಆಗ್ಬಿಟ್ಟಿದ್ದೆ.
ಬಸ್.
ನಮ್ಮಮ್ಮ, ನಮ್ಮ ದೊಡ್ಡಪ್ಪ, ನಮ್ಮ ದೊಡ್ಡಪ್ಪನ ಪಾಪ ಹಶ್ವಾಗಿದೆ, ಹೋಗ್ತಿದ್ದಾರೆ. ನಮ್ಮ ಅಮ್ಮನ ಫೈನಲ್ ಲುಕ್. ಫಸ್ಟ್ ಎಲ್ರೂ ಬಿಟ್ಟು ಮದ್ವೆ ಹುಡ್ಗನ್ ಕಡೆಯವರೇ ಊಟಕ್ಕೆ ಬಂದು ಕೂತ್ಬಿಟ್ಟಿದ್ದಾರೆ. ಏನ್ ಅಂಕಲ್ ಊಟ ಸ್ಪೆಷಲ್ ಏನೇನು?
ಸ್ಪೆಷಲ್ ಸೂಪರ್ ಆಗಿದೆ.
ಎಲ್ಲ ಹಾ.
ಎಂಗೇಜ್ಮೆಂಟ್ ಅಲ್ಲಿ ಪೂರಿ, ಪಲಾವ್ ಎಲ್ಲ ಸೂಪರ್ ಖಡಕ್ ಆಗೈತೆ.
ಹಾ.
ಜಲ್ದಿ ಬಂದು ಬಾರಿಸ್ಬೇಕು ನೀವು ಅಷ್ಟೇ.
ಯಾ, ಅದಕ್ಕೆ ಬಂದಿದ್ದೀವಿ. ಇವರು ನಮ್ಮ ಅಕ್ಕ ಇದ್ದಾರಲ್ಲ, ಇವಳು ನಮ್ಮ ಅತ್ತೆ ಮಗಳು ಚೈತ್ರ ಅಂತ, ಅವ್ರ ಹಸ್ಬೆಂಡ್ ಇವರು. ನಮ್ಮ ಅಕ್ಕ ಇವಳೆ, ಅವ್ರ ಪಾಪು ಶ್ರೇಯ. ಅಕ್ಕ ಚೆನ್ನಾಗಿದೆ ಊಟ? ಫೋಟೋಸ್ ತಗೊಳಕ್ ಬರ್ತೀಯ ಇಲ್ವೋ? ಬಾಯ್ ಬಾಯ್, ಊಟ ಮಾಡಿ, ನಾನು ಊಟ ಮಾಡಿ ಸಿಗ್ತೀನಿ. ಹಾಯ್ ಶ್ರೇಯ ಪುಟ್ಟ. ನೋಡಿ, ಇದೆಲ್ಲ ಗಣೇಶ ಗ್ಯಾಂಗ್. ಇವ್ರನ್ನೆಲ್ಲ ಗಣೇಶ ಇಟ್ಟಿದ್ದಾಗ ನೋಡಿದ್ದೀರಲ್ಲ. ಇವ್ರು ಅಮ್ಮ ದಿವ್ಯಕ್ಕ ಯಾವ ಸೈಕಲ್ಗೆ ಅಪ್ಪರ್ ಬಂದು ಕೂತಿದ್ಯಾ? ಹಾ, ಚೆನ್ನಾಗಿದ್ಯಾ ಊಟ? ನನ್ನ ಕರ್ದ ನೀನು? ಯಾಕೆ ಕರ್ದಿಲ್ಲ? ಏನಿವ ಸ್ಪೆಷಲ್ ಹೇಳು? ನಿಮ್ಮ ತಮ್ಮನೇನಾ? ಇವರು ನಮ್ಮ ಅತ್ತೆ ಮಗಳು, ಫಸ್ಟ್ ಮಗಳು ಚೈತ್ರಕ್ಕ ಇದ್ದಾರಲ್ಲ ಅವ್ರ ಸಿಸ್ಟರ್ ಇವರು, ಅವ್ರ ಹಸ್ಬೆಂಡ್. ಅಂಕಲ್ ಹಾಯ್ ಮಾಡಿ ಅಂಕಲ್. ಹಾ, ಇವರೇ ನಿಮ್ಮ ಹಸ್ಬೆಂಡ್. ಇವ್ರು ಅವ್ರ ಪಾಪು ದಿಶಾನ್. ಹಾಯ್, ಏನ್ ಮಾಡ್ತಿದ್ಯಾ? ಹಾಯ್ ನಿಖಿಲ್. ಎಲ್ಲಿ ನಿಮ್ಮ ಮಮ್ಮಿ ಡ್ಯಾಡಿ? ನಮ್ಮ ಶ್ವೇತಕ್ಕ ಸುಸ್ತಾಗ್ಬಿಟ್ಟವ್ರೆ. ಯಾಕೆ ಸುಸ್ತಾಗಿದ್ಯಾ? ಹಾ, ಇವರು ಅವ್ರ ಪಾಪು, ಇವ್ರು ಅವ್ರ ಹಸ್ಬೆಂಡ್. ಇವ್ರನ್ನೆಲ್ಲ ನೋಡಿರ್ತೀರ ಅವತ್ತು ದಸರಾ ವ್ಲಾಗಲ್ಲಿ ನೋಡಿದ್ದಾರೆ.
ಏನ್ ಬೇಡ ಬಿಡು, ನಮ್ದೆಲ್ಲಾರು ನೋಡೋರು.
ಹೇಳಮ್ಮ, ಹೇಳಿ ಇವಾಗ ನಿನ್ನ ಅಭಿಪ್ರಾಯ ಹೇಳು. ನಮ್ಮ ಅಪ್ಪ ಅಮ್ಮ ನೋಡಿ ಚೆನ್ನಾಗಿ ಕಾಣಿಸ್ತಿದ್ದಾರೆ ಹೇಳಿ.
ಎಲ್ಲ ಫಂಕ್ಷನ್ ಎಲ್ಲ ಚೆನ್ನಾಗಾಯ್ತು.
ಸಂಬಂಧಿಕರಿಗೆ ಪರಿಚಯ ಮಾಡ್ಕೊಡಮ್ಮ.
ಹೇಗಿದೆ?
ಹಾ.
ಚೆನ್ನಾಗಿದೆ.
ನನ್ನ ತಮ್ಮ, ನಮ್ಮ ದೊಡ್ಡಪ್ಪ. ದೊಡ್ಡಪ್ಪ, ನನ್ನ ವೀಡಿಯೋಸ್ ಎಲ್ಲ ನೋಡ್ತಿದ್ಯಾ? ಚೆನ್ನಾಗಿ ಬರ್ತಿದ್ಯಾ? ಸಖತ್ತಾಗಿ ಬರ್ತಿದ್ಯಾ ಬಿಡು, ಫುಲ್ ಹ್ಯಾಂಡ್ಸಮ್ ನಮ್ಮ ದೊಡ್ಡಪ್ಪ. ಊಟ ಮಾಡಕ್ ಬಂದಿದ್ಯಾ? ಇವರೇ ಬಿಗ್ ಬಿಗ್ ಮೆಂಬರ್. ನಮ್ಮ ಬ್ರದರ್ಸ್ ಗ್ಯಾಂಗ್ ಇಲ್ಲೇ ಇದೆ. ಹಾಯ್, ಇವರೆಲ್ಲ ನನ್ನ ಕಸಿನ್ ಬ್ರದರ್ಸ್. ಹಾಯ್ ಹಾಯ್. ಊಟ ಆಯ್ತಾ?
ಬರ್ತಾ ಇದೀವಿ.
ಎಲ್ಲಿ ನಿಮ್ಮ ವೈಫು?
ವೈಫು ಬಂದಿಲ್ಲ.
ಯಾಕೆ?
ನಾನೆಲ್ಲೋ ಇಲ್ಲಿ ಕೆಲಸದ ಮೇಲೆ ಬಂದಿದ್ದೆ, ಹಂಗೆ ಬಂದೆ.
ಅವು ಅಂದರೆ ಎಂಗೇಜ್ಮೆಂಟಿಗೆ ಬಂದಿಲ್ಲ.
ಕೆಲಸ.
ಗೈಸ್, ಇವರು ನಮ್ಮ ಮಾಮ, ಅಂದರೆ ನಮ್ಮ ಅಮ್ಮ ಅವ್ರು ಇದ್ದಾರಲ್ಲ, ಅವ್ರ ತಮ್ಮ ಮಾಮ. ಹಾಯ್ ಮಾಡು. ನನ್ನ ವೀಡಿಯೋಸ್ ಎಲ್ಲ ನೋಡ್ತಿದ್ಯಾ ನೀನು?
ನಿಮ್ಮ ಟಿವಿಲಿ ಹಾಕೊಂಡಿದ್ಯಾ? ಬರುತ್ತಾ? ಚೆನ್ನಾಗಿ ಮಾಡ್ತಿದ್ದೀನಾ? ನಂಗೆ ಸಪೋರ್ಟ್ ಮಾಡ್ತೀಯಾ? ಅವ್ರು ನನಗೆ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳು ಎಲ್ರಿಗೂ.
ಒಂದು 50,000 ಹಾಕೊಂಡು ಹಾಕಿದ್ರೆ.
ನಾನು ಸಬ್ಸ್ಕ್ರೈಬ್ ಮಾಡಕ್ಕೆ ನಾನು 50,000 ದುಡ್ಡು ಹಾಕ್ಬೇಕಾ?
ಅವೆಲ್ಲ ಹೇಳಕ್ ಬರಲ್ಲ ಬಿಡು.
ಲೋಕಿ ಊಟ ಮಾಡ್ತವನೆ. ಲಾಸ್ಟ್ ವ್ಲಾಗಲ್ಲಿ ನೋಡಿದ್ದೀರಾ, ದಸರಾ ವ್ಲಾಗಲ್ಲಿ. ಇವರು ನಮ್ಮ ಅಣ್ಣ, ಅಂದರೆ ಕಸಿನ್ ಬ್ರದರ್. ಇವರು ಶಿವಮೊಗ್ಗದಿಂದ ಬಂದಿರೋದು. ನಮ್ಮ ಮಾಮನೂ ಶಿವಮೊಗ್ಗಲ್ಲಿರೋದು, ಇವರು ಶಿವಮೊಗ್ಗಲ್ಲಿರೋದು. ಇವ್ರ ಹೆಸರು ನಿಖಿಲ್ ಕುಮಾರ್ ನಿಖಿಲ್ ಮೂರ್ತಿ ಅಂತ, ಕುಮಾರ್ ಸ್ವಾಮಿ.
ಕುಮಾರ್ ಮೂರ್ತಿ. ನೋಡಿ ಫ್ರೆಂಡ್ಸ್, ನನ್ನ ಹೆಸರು ಗೊತ್ತಿಲ್ಲ, ಕಸಿನ್ ಬ್ರದರ್ ಅಲ್ಲ, ಸುಳ್ಳು ಹೇಳ್ತೀನಿ.
ಇಲ್ಲ ಇಲ್ಲ, ಕಸಿನ್ ಬ್ರದರೇ ನಿಖಿಲ್ ಮೂರ್ತಿ ಅಂತ. ಚೆನ್ನಾಗಿದೆಯಾ ಊಟ?
ತುಂಬಾ ಚೆನ್ನಾಗಿದೆ.
ಯಾಕೆ ಇಷ್ಟು ವರ್ಷ ತುಮಕೂರಿಗೆ ಬಂದಿರಲಿಲ್ಲ?
ಊಟದ ಬಗ್ಗೆ ರಿವ್ಯೂ ಹೇಳ್ಬೇಕಂದ್ರೆ ಲೋಕಿಯವರಿಗೆ ಕೇಳಬೇಕು ನೀವು.
ಹೇಳೋ ಲೋಕಿ, ಊಟ ಚೆನ್ನಾಗಿದ್ಯಾನೋ? ಅಣ್ಣ, ಎಷ್ಟು ವರ್ಷ ಎಲ್ಲೋಗಿದೆ, ಯಾಕೆ ತುಮಕೂರಿಗೆ ಬಂದಿರಲಿಲ್ಲ? ನಮ್ಮ ಆಂಟಿ ತೋರಿಸ್ತೀನಿ ಇರು. ನಮ್ಮ ಚಿಕ್ಕಮ್ಮ ಪಲ್ಲವಿ ಅಕ್ಕ. ಈ ಚಿಕ್ಕಮ್ಮ ನೋಡಿ. Aunty hi. ಇವರು ಶಿವಮೊಗ್ಗದಿಂದ ಬಂದಿರೋದು. ನಮ್ಮ ಅಮ್ಮ ಇದ್ದಾರಲ್ಲ, ಅವ್ರ ತಂಗಿ ಪದ್ಮ, ಪದ್ಮ ಚಿಕ್ಕಮ್ಮ. ನಾನು ಆ ಪದ್ದು ಆಂಟಿ ಅಂತ ಕರಿತೀನಿ. ಪರವಾಗಿಲ್ಲ, ಊಟ ಚೆನ್ನಾಗಿದೆ ಹೇಳು. ಹಾಂ, ನನ್ನ ವ್ಲಾಗ್ಸ್ ಎಲ್ಲ ನೋಡ್ತಿದ್ಯಾ? ಚೆನ್ನಾಗಿ ಮಾಡ್ತಿದ್ದೀನಾ? ನಂಗೆ ಸಪೋರ್ಟ್ ಮಾಡ್ತೀಯಾ? ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು. ನನ್ನ ಮಗ್ಳಿಗೆ ಎಲ್ಲರೂ ಸಬ್ಸ್ಕ್ರೈಬ್. ಹಾಂ, ತನು ಚರಣ್ ಯಾಕೆ ಬಂದಿಲ್ಲ? ನನ್ನ ವಾಯ್ಸೇ ಕೇಳಿಸಲ್ಲ, ನಿನ್ನ ವಾಯ್ಸ್ ಇನ್ನೂ ಕೇಳಿಸಲ್ಲ ಈ ವ್ಲಾಗಲ್ಲಿ. ಹಾಂ, ನಾನು ಯಾಕೆ ಇಷ್ಟು ಚೆನ್ನಾಗಿದ್ದೀನಿ, ನಾನು ಯಾಕೆ ಇಷ್ಟು ವೈಟ್ ಇದ್ದೀನಿ, ನಿಮ್ಮ ಅಪ್ಪ ಅಮ್ಮ ಇಲ್ಲ, ನೀನು ಮಾತ್ರ ಯಾಕೆ ಇಷ್ಟು ಅಂತ ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಿದ್ರು. ನಾನು ಹೇಳ್ತಿದ್ದೆ ನಮ್ಮ ಚಿಕ್ಕಮ್ಮನ ಥರ ಅಂತ. ನೋಡ್ಕೊಳ್ಳಿ, ಇವರೇ ನಮ್ಮ ಚಿಕ್ಕಮ್ಮ. ನಿಜ ನಿಜ, ನಾನು ಹಂಗೆ ಹೇಳಿದ್ದೀನಿ. ಚಿಕ್ಕಪ್ಪ ಹಾಯ್. ಅಯ್ಯ ಅಯ್ಯ, ನಾನು ಅಯ್ಯನೇ ಅನ್ನೋದು ಗಾಯ್ಸ್. ಅಯ್ಯ, ನಾನು ಅಯ್ಯನೇ ಅನ್ನತ್ತಾನೆ ಚಿಕ್ಕ ಹುಡುಗಿಯಿಂದ. ಅಯ್ಯನಾದ್ರೂ ಪ್ರಾಬ್ಲಮ್ಮ ನಿಂಗೆ? ನಾನು ಹೆಂಗೆ ಕಾಣಿಸ್ತಿದ್ದೀನಿ?
ಸೂಪರ್.
ನಮ್ಮ ಅಕ್ಕನ್ ನೋಡಿ, ನಾನು ಪಲ್ಯಕ ಇವತ್ತು ಇಬ್ರು ಲಂಗಾದವಣಿ. ಚೆನ್ನಾಗಿದೆ ಊಟ. ಅವ್ರಿಗೆ ಹುಷಾರಿಲ್ಲ ಅಂತೆ, ಟಯರ್ಡ್ ಆಗಿದ್ದಾಳೆ ನಮ್ಮ ಅಕ್ಕ ಇವತ್ತು. ಇವರು ಪಲ್ಲವಿ ಅಕ್ಕವರ ಅವರಮ್ಮ, ಅವ್ರ ಡ್ಯಾಡಿ. ಚೆನ್ನಾಗಿದೆ ಊಟ? ಹ್ಞೂ, ನೀನು ಎಲ್ರಿಗೂ ಗೊತ್ತು. ತಾತ, ಚೆನ್ನಾಯ್ತಾ ಊಟ? ಓ ಆಯಿತು. ನಾನು ಬರ್ಬೇಕಾದ್ರೆ ದೋಸೆ ತಿನ್ಕೊಂಬಂದು. ಹಾಯ್ ಅನಿತಾ ಅಕ್ಕ.
ಹಾಯ್.
ಅಮ್ಮ, ಏನಾಗ್ಬೇಕಮ್ಮ ನಮಗೆ?
ಯಾರು?
ಅಕ್ಕ.
ಏನಾಗ್ಬೇಕೆ?
ನಮ್ಮ ರಿಲೇಟಿವ್.
ಇವರೆಲ್ಲ ಇವರು ನಮ್ಮ ಚಿಕ್ಕಮ್ಮ ಆಗಬೇಕು, ಅನಿತಾ ಅಂತ.
ಚಿಕ್ಕಮ್ಮನೆ ಕಣೆ.
ಹಾಯ್ ಅಕ್ಕ, ಏನು ಸಮಾಚಾರ? ನಿಮ್ಮ ವ್ಲಾಗ್ಸ್ ಎಲ್ಲ ನೋಡ್ತಿದ್ದೀರಾ? ಚೆನ್ನಾಗಿ ಬರ್ತಿದ್ಯಾ?
ಚೆನ್ನಾಗಿದೆ.
ಇವತ್ತು ನೀವು ಬರ್ತೀರಾ, ಹೋಗಿ ನೋಡಿ. ಏನು ಹೇಳ್ತೀರಾ ನನಗೆ ವ್ಲಾಗ್ ಮಾಡ್ತಿರೋದಕ್ಕೆ?
All the best.
Thank you ಅಕ್ಕ. ಎಲ್ಲಿ ಅಂಕಲ್ಲು, ಪಾಪು ಎಲ್ಲ? ಅಂಕಲ್ನ ತೋರ್ಸಂಗಿಲ್ಲಲ್ಲ.
ಆನೆ ಕಡೆಯಿಂದ ಬಾ, ಬೆಳಕು ಚೆನ್ನಾಗಿ ಬರುತ್ತೆ ಈಗ.
ನೀನು ಬರ್ತೀಯಾ ಅಂತನಾ? ಇಲ್ಲ, ಕತ್ಲು ಬಿಡು, ಇಲ್ಲ ಚೆನ್ನಾಗಿ ಬರ್ತಿದ್ದಾರೆ. ಸರಿಯಾಗಿ ಊಟ ಮಾಡಿದ್ರಾ?
ಆಯ್ತಮ್ಮ.
ಈಗ ನನ್ ಮಾಡು ಬಾರ ಈ ಕಡೆ. Close friend.
ಏನು?
ಕ್ಲೋಸ್ ಫ್ರೆಂಡ್ ನಾವೆಲ್ಲ.
ಹೌದಾ?
ನಮ್ದು ಇವ್ರದ್ದು ಮದ್ವೆ ಎಷ್ಟೆಷ್ಟು ತಿಂಗಳು? ಎರಡೆರಡು ತಿಂಗಳ? ಎರಡೆರಡು ತಿಂಗಳು ಡಿಫ್ರೆನ್ಸ್ ಅಷ್ಟೇ.
ಸರಿ ಸರಿ, ಬಿಡು ಬಿಡು.
ಹೌದು, ನಿಜ. ನೀವೇನು, ನೀವು ಬರೋದ್ಕಿಂತ ಮುಂಚೆ ಇವರೇ ನಮಗೆ.
ನಮ್ಮ ಮದ್ವೆ ಆಮೇಲೆ
ಅದೇ ಒಂದ್ 2 ತಿಂಗಳು 3 ತಿಂಗಳು ಆಗಿತ್ತೇನೋ ಅಷ್ಟೇ ಅಲ್ವಾ?
ಸರಿ ಸರಿ, ಮಾತಾಡ್ರಿ. ಆಯ್ತಾ ನಿಂದೇನತ್ತೆ?
ಅಲ್ಲ, ಯೂಟ್ಯೂಬ್ ಅಲ್ಲಿ ನಾಳೆ ಬಿಡ್ತಾರೆ.
ಹಾಂ, ನಮ್ಮ ಅತ್ತೆ ಇವರೇ ಗೈಸ್. ನಮ್ಮ ಅತ್ತೆ, ನಮ್ಮ ದೊಡ್ಡ ಅತ್ತೆ.
ನನ್ ಬೇರೆ ಪಬ್ಲಿಕ್.
ನಮ್ಮ ಅಪ್ಪ ಅವರ ಅಕ್ಕ. ಹಾಯ್ ಮಾಡು.
ಹಾಯ್.
ನಮ್ಮ ಚಿನ್ನಿಗೆ ಸಪೋರ್ಟ್ ಮಾಡಿ ಅನ್ನು.
ನಮ್ ಚಿನ್ನುಗೆ ಸಪೋರ್ಟ್ ಮಾಡಿ.
ಏನು ಇವತ್ತು ಫಂಕ್ಷನು?
ಎಂಗೇಜ್ಮೆಂಟ್.
ಯಾರ್ದು? ಚೆನ್ನಾಗಾಯ್ತಾ? ಹ್ಯಾಪಿನಾ?
ಹ್ಯಾಪಿ.
ಮದುವೆ ಯಾವಾಗ?
ಮದ್ವೆ ನೆಕ್ಸ್ಟ್ ಮಂತ್.
ನೋಡಿ, ನಾನು ಇವ್ರ ಥರನೇ ಇರೋದು.
ಹೌದಾ? ನಾವೊಂದ್ ಸ್ವಲ್ಪ ಡಲ್ ಆಗ್ಬಿಟ್ಟಿದೀವಿ.
ಸುಸ್ತಾಗ್ಬಿಟ್ಟವ್ರೆ.
ಲೇ, ನಾಳೆ ಹುಷಾರ್ ಕಣ್ಗಳು.
ಮತ್ತೆ ಮಾಡ್ಕೋತಿದ್ದಾರೆ ನಮ್ಮ ದೊಡ್ಡಪ್ಪ. ಸೊ ಗೈಸ್, ಎಲ್ಲ ಮನೆಗೆ ಹೊರಡ್ತಿದ್ದೀವಿ. ನನ್ನ ಜ್ಯುವೆಲರಿ, ನನ್ನ ಔಟ್ಫಿಟ್ ಎಲ್ಲ ಧೃತಿ ಕಿರಣ್ ರೆಂಟ್ ಹೌಸ್ ಕಡೆಯಿಂದನೇ. ನಾನೆಲ್ಲನೂ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ ನಮ್ಮ ಅಕ್ಕನ ಕಾಂಟ್ಯಾಕ್ಟ್ ಮಾಡಿ. ಓಕೆನಾ ಅಕ್ಕ? Thank you, thank you for outfit and jewellers. Okay guys, bye bye. So ಈಗ ಮನೆಗೆ ಬಂದು ಇವಾಗ ಎಷ್ಟು ಟೈಮು? ಬೆಳಗ್ಗೆ ನಾವು 11 ಗಂಟೆಗೆ ಮನೆ ಬಿಟ್ಟಿದ್ದು. ಈಗ ಟೈಮ್ ರಾತ್ರಿ 7 ಗಂಟೆ. ಅಪ್ಪ, ತುಂಬ ಸುಸ್ತಾಯಿತು, ತುಂಬ ದೂರ ಅನಿಸ್ತು. ಹತ್ರನೇ, ಬಟ್ ಆದರೂ ದೂರ ಅನಿಸ್ತು. ರೆಡಿಯಾಗಿ ಎಲ್ಲ ಜರ್ನಿ ಮಾಡೋದು ಸ್ವಲ್ಪ ಕಷ್ಟ. ಸೊ ಈಗ ಮನೆಗೆ ಬಂದಿದ್ದೀನಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you for watching. And ಯಾರಿಗೆಲ್ಲ ಬ್ರೈಡಲ್, ನಾನ್ ಬ್ರೈಡಲ್ ಯಾವುದೇ ಥರ ಮೇಕಪ್ ಬೇಕಿದ್ದರೂ, ಎಲ್ಲ ಇವೆಂಟ್ಸ್ಗೆ, ಮದುವೆ, ರಿಸೆಪ್ಷನ್, ಮುಹೂರ್ತ, ಎಂಗೇಜ್ಮೆಂಟ್, ಸೀಮಂತ, ಬರ್ಡೇ ಪಾರ್ಟಿ, ಯಾವುದಕ್ಕಾದರೂ, ಪ್ರೀ ವೆಡ್ಡಿಂಗ್ ಶೂಟ್ಸ್ ಅಥವಾ ನಿಮ್ಗೆ ಯಾವುದೇ ಥರ ಮೇಕಪ್ ಬೇಕಿದ್ದರೂ, ಯಾವುದೇ ಇವೆಂಟಿಗೆ ಮೇಕಪ್ ಬೇಕಿದ್ದರೂ, you can contact me, you can DM me. ಯಾರ್ಯಾರು ನನ್ನ ಸಬ್ಸ್ಕ್ರೈಬರ್ಸ್ ಇದ್ದೀರಾ ಅವ್ರಿಗೆಲ್ಲ ಕಡಿಮೆ ಮಾಡಿಕೊಡ್ತೀನಿ. So who wants makeover, please contact me and DM me. Okay, thank you for watching.